Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 3 ಇಂದಿನ ಸಂಚಿಕೆಯಲ್ಲಿ ಭವಿಷ್ಯಗೆ ಅಶೋಕ್ ಅವರು ಬೇರೆ ಕೆಲಸನ ಕೊಡಿಸಿ ಮನೆಯಲ್ಲಿ ಸ್ವಲ್ಪ ಅಡುಗೆ ಮಾಡಿ ಕೊಡ್ತೀಯಾ ಎಂದು ರಿಕ್ವೆಸ್ಟ್ ಮಾಡಿಕೊಂಡ್ರು. ಮುಂದೆ ಭವಿಷ್ಯ ಸರಿ ಸರ್ ಎಂದು ಒಪ್ಕೊಂಡ್ಳು. ಅವಳು ಒಪ್ಪಿಕೊಂಡಿದ್ದನ್ನು ನೋಡಿದ ಅಶೋಕ್ ಅವರು thanks ಅಮ್ಮ ಎಂದು ನಗುತ್ತಾ ಅಲ್ಲಿಂದ ಹೋಗ್ತಾರೆ. ಭವಿಷ್ಯ ತಾನು ಈ ಮೊದಲು ಹೀಗೆ ಅಡುಗೆ ಮಾಡಿದರೂ ಒಬ್ಬರು ಒಂದು ದಿನಕ್ಕೂ ಚೆನ್ನಾಗಿದೆ ಅನ್ನೋ ಕಾಂಪ್ಲಿಮೆಂಟ್ ಕೊಡಲಿಲ್ಲ, ಬದಲಿಗೆ ನನಗೆ ಬೈತಿದ್ರು. ಬಟ್ ಇವರು ನನ್ನ ಕೈ ರುಚಿಗೆ ಮೆಚ್ಚಿ ನೀನು ಇಲ್ಲಿ ಅಡುಗೆ ಮಾಡಿಕೊಡ್ತೀಯಾ ಎಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಎಂದಳು. ಭವಿಷ್ಯ ಮಾರನೇ ದಿನ ತನಗೆ ಹೇಳಿದ್ದ ಕಡೆ ಕೆಲಸಕ್ಕೆ ಹೊರಟವಳನ್ನು ಜಯ ತಡೆದು, ಮೇಡಮ್ ಇದನ್ನು ಕೊಟ್ಟಿದ್ದಾರೆ ತಗೋ ಎಂದು ಕೆಲವು ಬ್ಯಾಗ್ಗಳನ್ನು ಕೊಟ್ಲು. ಭವಿಷ್ಯ ಅದನ್ನು ತೆಗೆದು ನೋಡಿದ್ರೆ ಹೊಸ ಬಟ್ಟೆಗಳು. ಅದನ್ನು ನೋಡಿದ ಹುಡುಗಿ ಕಣ್ಣಿಂದ ನೀರು ತೊಟ್ಟಕ್ಕಿತ್ತು. ಜಯ, ಅಕ್ಕ ಇದೆಲ್ಲ ಯಾಕೆ ಕೊಟ್ಟರು ಮೇಡಮ್ ನನಗೆ ಎಂದಳು. ಭವಿಷ್ಯ ಮಾತಿಗೆ ಜಯ ನಗುತ್ತಾ, ಏನೋ ಶಾಪಿಂಗ್ ಹೋಗಿದ್ರಂತೆ, ನಿನಗೂ ತಂದು ಕೊಟ್ಟಿದ್ದಾರೆ, ಅವ್ರು ಹಾಗೆ ಕೇಳದೆ ಅರ್ಥ ಮಾಡ್ಕೊಳ್ಳೋ ಗುಣ ಅವರದ್ದು ಎಂದು ನಗುತ್ತಾ, ನೀನು ಕೆಲ್ಸಕ್ಕೆ ಹೋಗಬೇಕು ಅಲ್ವಾ ಅದಕ್ಕೆ ಎಂದಳು. ಭವಿಷ್ಯ, ಮಹಾದೇವ ಇದೆಲ್ಲ ನೀನು ನನಗಾಗಿ ನೀನೇ ಮಾಡಿಸುತ್ತಿದ್ದೀಯಾ? ಶಿವರಿಗೂ ನನಗೂ ಯಾವ ಬಂಧ ಮಹಾದೇವ, ಯಾವ ಜನ್ಮದ ಋಣ ಎಂದು ಮನದಲ್ಲೇ ಮಾತಾಡಿಕೊಂಡ್ಳು. ಭವಿಷ್ಯನ ಎಚ್ಚರಿಸುವಂತೆ ಜಯ, ಸರಿ ಬಾರಮ್ಮ ತಿಂಡಿ ಮಾಡು, ತಿಂಡಿ ತಂದಿದ್ದೀನಿ, ಸರ್ ಹೇಳಿದ್ದಾರೆ ನಿನಗೆ ಇಲ್ಲೇ ತಂದು ಕೊಡೋಕೆ ಎಂದು ಬಾಕ್ಸ್ ಕೊಟ್ಟು ಸ್ವಲ್ಪ ದುಡ್ಡು ಅವಳ ಕೈಗೆ ಕೊಟ್ಟು ನಿನಗೆ ಖರ್ಚಿಗೆ ಬೇಕಾಗುತ್ತೆ ಎಂದಳು. ಭವಿಷ್ಯ, ಅಕ್ಕ ಇದೆಲ್ಲ ಬೇಡ, ನನ್ನ ಬಳಿ ಇದೆ ಎಂದಳು. ಜಯ ನಕ್ಕು, ನೀನು ಬಂದಾಗ ನಿನ್ನ ಕೈಯಲ್ಲಿ ಏನೂ ಇರಲಿಲ್ಲ, ನಿನಗೆ ಸಂಕೋಚ ಆದರೆ ನಿನಗೆ ಸಂಬಳ ಸಿಗುತ್ತಲ್ಲ ಅದರಲ್ಲಿ ಕೊಡಿವಂತೆ, ಸದ್ಯಕ್ಕೆ ಹೊರಗೆ ಓಡಾಡೋಳು ಇದನ್ನೆಲ್ಲ ಇಟ್ಕೋಬೇಕು ಎಂದು ಅವಳ ಕೈಗಿಟ್ಟು ತಿಂಡಿ ಕೊಟ್ಟು ಭವಿಷ್ಯನ ಕೆಲಸಕ್ಕೆ ಕಳುಹಿಸಿ ತಾನು ಪುರೋಹಿತ್ ಬಂಗಲೆ ಕಡೆ ಹೊರಟ್ಲು. ಭವಿಷ್ಯ ಹತ್ತಿರ ಯಾವುದೇ ಸರ್ಟಿಫಿಕೇಟ್ ಇರಲಿಲ್ಲ, ಬರೀ ಇನ್ಫ್ಲುಯೆನ್ಸಿಂದ ಕೆಲಸಕ್ಕೆ ಸೇರಿದ ಹುಡುಗಿ ಬಸ್ ಹತ್ತಿ ಕೂತು ಹುಡುಗಿಗೆ ಸಿಗ್ನಲ್ನಲ್ಲಿ ಶಿವನ ದೇವಸ್ಥಾನ ನೋಡಿ ಉಟ್ಟು ಬಟ್ಟೆಯಲ್ಲೇ ಹೊರಗಾಕಿದ್ರು. ಈಗ ನೆಮ್ಮದಿ ಜಾಗ ಹುಡುಕಿಕೊಂಡಿದ್ದೀನಿ, ಬಟ್ ಎಷ್ಟು ದಿನ ಇದು? ಯಾರನ್ನು ನಾನು ಹಚ್ಚಿಕೊಳ್ಳುತ್ತೇನೋ ಅವರು ನನ್ನ ಜೊತೆ ತುಂಬ ದಿನ ಇರಲ್ಲ ಅಂತ ನತದೃಷ್ಟೆ ನಾನು. ಎಲ್ಲಿಂದ ಎಲ್ಲಿಗೆ ನನ್ನ ಪಯಣ ಮಹಾದೇವ ಎಂದು ಹೊರಗೆ ನೋಡುತ್ತಿದ್ಲು. ಭವಿಷ್ಯ ಅಶೋಕ್ ಅವರು ಹೇಳಿದ ಟೆಕ್ಸ್ಟೈಲ್ ಮುಂದೆ ನಿಂತಲು. ತುಂಬ ದೊಡ್ಡ ಮಾಲ್. ಅಶೋಕ್ ಮೊದಲೇ ಫೋನ್ ಮಾಡಿದ್ರಿಂದ ರಿಸೆಪ್ಷನ್ ಬಳಿ, ಮೇಡಮ್ ಅದು ಅಶೋಕ್ ರಾಜ್ ಪುರೋಹಿತ್ ಸರ್ ಜಾಬ್ ಬಗ್ಗೆ ಹೇಳಿದರು ಎಂದಳು. ಅಲ್ಲಿದ್ದ ಸ್ನೇಹ ಎನ್ನುವ ಹುಡುಗಿ ಬಂದು ಒಂದು ನಿಮಿಷ ವೆಯ್ಟ್ ಮಾಡಿ, ಕಾಲ್ ಮಾಡಿ ಕೇಳ್ತೀನಿ ಎಂದು ಮ್ಯಾನೇಜರ್ಗೆ ಕಾಲ್ ಮಾಡಿ ಹೇಳಿದ್ಲು. ಅವರು ಓಕೆ ಎಂದು ಬಂದರು. ಭವಿಷ್ಯನ ಒಮ್ಮೆ ಮೇಲಿಂದ ಕೆಳಗೆ ನೋಡಿ, ಸರ್ ಹೇಳಿದ್ದಾರೆ ಎಂದರೆ ನಮ್ಮದೇನು ಪ್ರಾಬ್ಲಮ್ ಇಲ್ಲ, ಇದು ಅವರದ್ದೇ ಟೆಕ್ಸ್ಟೈಲ್, ಹಾಗಾಗಿ ಇವತ್ತಿನಿಂದ ವರ್ಕ್ ಮಾಡಿ ಎಂದರು. ಸ್ನೇಹ ಅವರಿಗೆ ಸ್ವಲ್ಪ ಕೆಲಸ ಪ್ರೊಸೀಜರ್ ಹೇಳಿಕೊಡು ಎಂದು ಅಲ್ಲಿಂದ ಹೋಗ್ತಾರೆ. ಸ್ನೇಹ ಹಾಯ್ ಎಂದು ತನ್ನ ಕೈನ ಕುಲುಕಿದ್ಲು. ಭವಿಷ್ಯ ಅಲ್ಲಿ ಹೇಗೆ ಕೆಲಸ ಮಾಡಬೇಕು ಎಂದು ತುಂಬ ಚೆನ್ನಾಗಿ ನೋಡಿಕೊಂಡ್ಲು. ಹಾಗೆ ದಿನ ಹುರುಳಿದವು. ಬೆಳಗ್ಗೆ ಟೆಕ್ಸ್ಟೈಲ್ನಲ್ಲಿ ಕೆಲಸ ಮಾಡಿ ಸಂಜೆ ಪುರೋಹಿತ್ ಮನೆಗೆ ಬಂದು ಅಡುಗೆ ಮಾಡ್ತಿದ್ಲು. ಅಶೋಕ್ ಮತ್ತು ಮಾನ್ಸ ಕೂಡ ತುಂಬ ಖುಷಿಯಾಗಿ ಇವಳನ್ನ ಮಾತಾಡ್ಸೋರು. ಅಂದು ಬಸ್ ಹತ್ತಲು ಬಂದ ಹುಡುಗಿ ಯಾಕೋ ಬಸ್ ಬರೋದು ಲೇಟ್ ಆಗುತ್ತೆ ಎಂದು ನಡೆಯುತ್ತಾ ಹೋಗ್ತಿದ್ಲು. ಒಂದು ಮಾಲ್ ಮುಂದೆ ಒಂದು ಕಾರ್ನಲ್ಲಿ ಮಗುವಿನ ಅಳು ಧ್ವನಿ ಕೇಳಿಸಿತು. ಹೋಗುತ್ತಿದ್ದವಳಿಗೆ ಸುತ್ತಲೂ ನೋಡಿದ್ರೂ ಕಾರ್ ಪಾರ್ಕಿಂಗ್ನಲ್ಲಿ ಶಬ್ದ ಬಂದಿದ್ದು ನೋಡಿ ಸುಮ್ಮನೆ ಹೆಜ್ಜೆ ಮುಂದೆ ಇಟ್ಟ ಹುಡುಗಿಗೆ ಜಾಸ್ತಿ ಅಳುವ ಶಬ್ದ ಕೇಳಿತು. ಭವಿಷ್ಯ ಯಾರಾದರೂ ಮಗುನ ಕಾರ್ನಲ್ಲೇ ಬಿಟ್ಟೋಗಿದ್ದಾರಾ ಹೇಗೆ ಎಂದು ಅಲ್ಲಿದ್ದ ಕಾರ್ ಪಾರ್ಕಿಂಗ್ ಕಡೆ ಬಂದ್ಲು. ಅಲ್ಲಿ ಸ್ವಲ್ಪ ಕಾರ್ಗಳಿದ್ದರಿಂದ ಮಗುವಿನ ಶಬ್ದ ಬರುತ್ತಿದ್ದ ಕಾರ್ ಹುಡುಕಿ ಬಂದಳು. ರಾಯಲ್ ಕಾರ್ ಒಳಗೆ ಮಗು ಅಳ್ತಿತ್ತು. ಭವಿಷ್ಯ ಎಲ್ಲಿ ಉಸಿರು ಕಟ್ಟಿದೆಯೋ ಇಲ್ಲ ಯಾರಾದರೂ ಇದ್ದಾರಾ ಎಂದು ಕಾರ್ ಹಿಂಡೋಗೆ ತನ್ನೆರಡು ಕೈನ ಅಡ್ಡವಾಗಿಟ್ಟು ಒಳಗೆ ನೋಡಿದ್ಲು. ಅಲ್ಲಿ ಮಗು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ತಕ್ಷಣ ಏನು ಮಾಡೋದು ಎಂದು ಸೆಕ್ಯೂರಿಟಿ ಬಳಿ ಕೇಳಲೆ ಎಂದುಕೊಂಡವಳಿಗೆ ಮಗು ಅಳು ಕ್ಷೀಣಿಸಿದ್ದನ್ನ ನೋಡಿ ಅಯ್ಯೋ ಉಸಿರು ಕಟ್ಟಿರಬೇಕು ಎಂದು ಏನು ಮಾಡಲಿ ಎಂದು ಯೋಚಿಸಿ, ಇವಾಗ ತುಂಬ ಯೋಚಿಸೋಕ್ಕೆ ಸಮಯ ಇಲ್ಲ, ಗ್ಲಾಸ್ ಒಡೆಯೋದೇ ಇರೋ ಉಪಾಯ ಎಂದು ಅಲ್ಲೇ ದೂರದಲ್ಲಿ ಇದ್ದ ಒಂದು ಕಲ್ಲು ತೆಗೆದುಕೊಂಡು ಬಂದು ಗ್ಲಾಸ್ಗೆ ಒಡೆದ್ಲು. ಅಷ್ಟೊತ್ತಿಗೆ ಮಾಲ್ ಮೇಲೆ ನಿಂತು ಆ ಗಾಡಿ ಓನರ್ ಕಾರ್ ಗ್ಲಾಸ್ ಒಡೆಯುತ್ತಿದ್ದ ಹುಡುಗಿ ಕಡೆ ನೋಡಿ ಕೋಪದಲ್ಲಿ ಕೆಳಗೆ ಬರ್ತಿದ್ದ. ಗ್ಲಾಸ್ ಎಲ್ಲ ತೆಗೆದು ಒಳಗಿಂದ ಡೋರ್ ತೆಗೆದು ಮಗುವನ್ನ ಪಾಪು ಎಂದು ಎತ್ಕೊಂಡ್ಲು. ಮಗು ಅತ್ತು ಅತ್ತು ಉಸಿರು ಕಟ್ಟಿದಂತೆ ಕಾಣ್ತಿತ್ತು. ತಕ್ಷಣ ಹೆಗಲ ಮೇಲೆ ಮಗುನ ಮಲಗಿಸ್ಕೊಂಡು ಸುತ್ತಲೂ ನೋಡ್ತಿದ್ದ ಹುಡುಗಿ ಕೆನೆಗೆ ಒಂದು ಚಟೀರ್ ಎನ್ನುವ ಹೊಡೆತ ಬಿತ್ತು. ಬಹುಶಃ ಆ ಹೊಡೆತಕ್ಕೆ ಒಮ್ಮೆ ತಲೆ ಸುತ್ತಿದಂತೆ ವಾಲಿದ್ಲು. ತಕ್ಷಣ ಅವಳ ಕೈಯಲ್ಲಿದ್ದ ಮಗುನ ಕಿತ್ಕೊಂಡು, ಯಾರೇ ನೀನು, ಕಳ್ಳಿನ ಭಿಕ್ಷುಕಿನ ಎಂದು ಕೋಪದಲ್ಲೇ ಕೇಳ್ದ. ಬಹುಶಃ ಸುಧಾರಿಸ್ಕೊಂಡು ಅವನ ಮುಖ ನೋಡ್ತಾ, ಮೈಂಡ್ your tongue mister ಎಂದು ಬೆಳ್ಳು ತೋರಿಸಿದ ಹುಡುಗಿ ನೋಡ್ತಾ ಮತ್ತೊಂದು ಕೆನ್ನೆಗೆ ಬಾರಿಸಿದ. ತಕ್ಷಣ ಭವಿಷ್ಯ ಕೋಪದಲ್ಲಿ ಕೈ ಎತ್ತಿ, ನೀವೆಂಥ ಮನುಷ್ಯರು, ಉಪಕಾರ ಮಾಡೋಕೆ ಬಂದವ್ರಿಗೆ ಹೊಡಿತೀರಾ? ಮೊದಲು ನಿಮ್ಮ ಮಗು ಅತ್ತು ಅತ್ತು ಸುಸ್ತಾಗಿದೆ, ಅದಕ್ಕೆ ಏನಾದರೂ ಕುಡಿಯೋಕಿದ್ರೆ ಕೊಡಿ, ಬೆನ್ನನ್ನು ನಿಧಾನಕ್ಕೆ ನೀವಿ ಎಂದಳು. ಅವನು ಪಾಪು ಪಾಪು ಎಂದು ಮಗುನ ಕತ್ತಾಡಿಸ್ತಿದ್ದ.
ಭವಿಷ್ಯ ಕೋಪಗೊಂಡು, ರೀ ಹೇಳಿದ್ನಲ್ಲ ಎಂದು ಅಲ್ಲೇ ಕಾರು ಒಳಗೆ ಸುತ್ತಲೂ ನೋಡುತ್ತಿದ್ದವಳಿಗೆ ಹಾಲಿನ ಬಾಟಲ್ ಕಾಣುತ್ತೆ. ಅವನನ್ನು ದೂಡಿ ಆ ಹಾಲಿನ ಬಾಟಲ್ ತಗೊಂಡು ಕೊಡ್ರಿ ಮಗುನ ಎಂದು ಅವನ ಕೈಯಿಂದ ಕಿತ್ಕೊಂಡು ಅವನ ಅನುಮತಿ ಇಲ್ಲದೆ ಆ ಕಾರ್ನಲ್ಲಿ ಕೂತು ಮಗುಗೆ ಬೆನ್ನಿಗೆ ನೀವಿ ಸ್ವಲ್ಪ ಎಚ್ಚರಗೊಂಡ ಮಗುಗೆ ಪಾಪು ಹಾಲು ಕುಡಿ ಎಂದು ನಿಧಾನಕ್ಕೆ ಹಾಲನ್ನು ಕುಡಿಸ್ತಿದ್ಲು. ಆ ವ್ಯಕ್ತಿ ಅಂತೂ ನಿಂತು ಮೂಕನಂತೆ ನೋಡ್ತಿದ್ದ. ಮಗು ಹಾಲು ಕುಡಿದು ಸ್ವಲ್ಪ ಸುಧಾರಿಸ್ಕೊಂಡು ಕಣ್ಬಿಟ್ಟು ಸುತ್ತಲೂ ನೋಡುತ್ತಿತ್ತು. ಆಗ ತಗೊಳ್ಳಿ ನಿಮ್ಮ ಮಗುನ ಎಂದು ಅವನ ಕೈಗೆ ಕೊಟ್ಟು, ಸರಿಯಾಗಿ ಮಗು ನೋಡ್ಕೊಳಕ್ ಬರಲ್ಲ, ಮಗುನ ಬೇಜವಾಬ್ದಾರಿಗೆ ನೋಡ್ಕೊಳ್ಳೋರು ನಂಬಿ ಕಳಿಸಿರೋ ಇವರ ಹೆಂಡ್ತಿನ ಮೆಚ್ಚಲೇಬೇಕು ಎಂದು ಗೊಣಕೊಂಡು ಹೋಗ್ತಿದ್ಲು. ಸೀದಾ ಬಸ್ ಹತ್ತಿದ ಹುಡುಗಿ ಬಸ್ ಗ್ಲಾಸ್ನಲ್ಲಿ ತನ್ನ ಕೆನ್ನೆ ಮೇಲೆ ಬಿದ್ದಿದ್ದ ಬೆರಳಚ್ಚನ್ನು ನೋಡಿ ಹೀಗೋದ್ರೆ ಎಲ್ಲರೂ ಏನಂದುಕೊಳ್ತಾರೆ ಎಂದು ಮತ್ತೆ ಮುಂದಿನ ಬಸ್ ಸ್ಟಾಪ್ನಲ್ಲಿ ಇಳಿದು ಮನೆಗೆ ಹೋಗೋಕ್ಕೆ ಬಸ್ ಹತ್ತಿ ಸ್ನೇಹಗೆ ಕಾಲ್ ಮಾಡಿ ಹುಷಾರಿಲ್ಲ ಎಂದು ಸರ್ಗೇಳು ಎಂದು ರಜೆ ಹಾಕಿ ಮನೆಗೆ ಬಂದು ಮಲಗಿದ್ಲು. ಸಂಜೆ ಹೇಗೂ ದಿನಾನೂ ಪುರೋಹಿತು ಫ್ಯಾಮಿಲಿಗೆ ಅಡುಗೆ ಮಾಡೋಕ್ಕೆ ಹೋಗಬೇಕಿದ್ರಿಂದ ಕೆನ್ನೆ ಮೇಲೆ ಮೂಡಿದ್ದ ಬೆರಳಚ್ಚನ್ನು ಮುಚ್ಕೊಳ್ಳಲು ಸ್ವಲ್ಪ ಪೌಡರ್ ಹಾಕಿ ರೆಡಿಯಾಗಿ ಪುರೋಹಿತ್ ಮನೆಗೆ ಬಂದವಳಿಗೆ ಗುರು ಎದುರಾಗಿ, ಏನ್ ತಂಗ್ಯವ ಮಿಂಚಿಂಗ್ ಎಂದ. ಗುರು ಮಾತು ಕೇಳಿದ ಭವಿಷ್ಯ ನಕ್ಕು, ಮಿಂಚಿಂಗ್ ಅಂತೆ ಕೆನ್ನಾಗಿ ಬಾರಿಸ್ಕೊಂಡು ಬಂದಿದ್ದೇನೆ ಇವಣ ಒಬ್ಬ ಎಂದು ಗೊಣಕೊಂಡು, ಜಯ ಅಕ್ಕ ಎಲ್ಲಿ ಎಂದಳು. ಅವರು ಸರ್ ದೊಡ್ಡ ಮಗ ಮತ್ತೆ ಅವರ ಮಗು ಬಂದಿದೆ, ಅದಕ್ಕೆ ಮಗುಗೆ ಹಾಲು ಕುಡಿಸ್ಕೊಡೋಕ್ಕೆ ಹೋಗಿದ್ದಾಳೆ ಎಂದ. ಭವಿಷ್ಯ ಬೆಳಗ್ಗೆ ನಡೆದ ಘಟನೆಯನ್ನ ನೆನೆದು, ಈ ಶ್ರೀಮಂತರಿಗೆ ತಮ್ಮ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೂ ಟೈಮ್ ಇರಲ್ವಾ, ಅದನ್ನ ಕೆಲಸದವ್ರಿಗೆ ವಹಿಸ್ತಾರೆ, ಯಾ ಸಂಪತ್ತಿಗೆ ಯಾಕೆ ಮಗು ಮಾಡ್ಕೊಳ್ತಾರೆ ಎಂದು ಗೊಣಗುತ್ತಾ ಸರಿ ಎಂದು ಅಡುಗೆ ಮನೆ ಸೇರಿದ ಹುಡುಗಿ ಎಲ್ಲ ಅಡುಗೆ ಮಾಡೋಕ್ಕೆ ಶುರು ಮಾಡಿದ್ಲು. ಅವತ್ತು ಜಯನಿಗೆ ಪುರುಸೊತ್ತೇ ಇರಲಿಲ್ಲ, ಮಗು ಜೊತೆನೇ ಕಳೆದಿದ್ಲು. ಆಗಾಗ ಮಗುವಿನ ಅಳುವಿನ ಧ್ವನಿ ಕೇಳಿ ತನ್ನ ಅಕ್ಕ ಹೇಗೆಲ್ಲ ತಮ್ಮ ಮಗುವಿನ ಕೇರ್ ಮಾಡುತ್ತಿದ್ದಳೋ ಎಂದು ನೆನೆದು ಕಣ್ಣು ತುಂಬಿಕೊಂಡು, ಅಕ್ಕ ನೀನಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಪಾಪು ಮಾತಾಡ್ತಿದ್ದ, ಇದೇ ಕೈಯಲ್ಲಿ ಮುದ್ದಾಡಿದ್ದೀನಿ, ಅದೇ ಕೈಯಲ್ಲಿ ಮಣ್ಣು ಮಾಡಿದ್ದೀನಿ, ಎಂಥ ನತದೃಷ್ಟೆ ಎಂದು ಕಣ್ಣೀರು ಒರೆಸ್ಕೊಂಡು, ಗುರು ಅಣ್ಣ ಜಯ ಅಕ್ಕ ಬರಲೇ ಇಲ್ಲ ಎಂದಳು. ತಂಗ್ಯವ್ವ ಇವತ್ತು ಸ್ವಲ್ಪ ಹೊತ್ತು ಇದ್ದು ಹೋಗ್ಬೇಕಂತೆ, ಮೇಡಮ್ ಹೇಳ್ತಿದ್ರು, ಜಯ ಮಗು ನೋಡ್ಕೊಳ್ತಿದ್ದಾರೆ ಎಂದ. ಭವಿಷ್ಯ ಸರಿ ಎಂದು ಟೇಬಲ್ ಮೇಲೆ ಮಾಡಿದ ಅಡುಗೆ ಎಲ್ಲ ಜೋಡಿಸಿಟ್ಟಿದ್ಲು. ಅಷ್ಟೊತ್ತಿಗೆ ಅಶೋಕ್ ಮತ್ತೆ ಮಾನ್ಸ ಬಂದರು ಊಟಕ್ಕೆ. ನಗತಾ ವಿಶ್ ಮಾಡಿ ಅಡುಗೆ ಬಡಿಸ್ತಿದ್ಲು. ಅಷ್ಟೊತ್ತಿಗೆ ಗುರು ತ್ರಿಶೂಲ್ನ ಕರಿ ಎಂದರು ಅಶೋಕ್ ಅವರು. ಗುರು ಮೇಲೆ ಇದ್ದ ರೂಮ್ಗೆ ಹೋಗಿ ವಾಪಸ್ ಬಂದು, ಸರ್ ಇನ್ನೂ ಅರ್ಧ ಗಂಟೆ ಆಗುತ್ತಂತೆ ಬರೋದು, ಮತ್ತೆ ನೀವು ಊಟ ಮಾಡಬೇಕಂತೆ, ಅವರಿಗಾಗಿ ಕಾಯೋದು ಬೇಡವಂತೆ ಎಂದ ಗುರು.
ಗುರು ಮಾತು ಕೇಳಿದ ಅಶೋಕ್ ಅವರು ದೊಡ್ಡದೊಂದು ಉಸಿರು ಬಿಟ್ರು. ಮಾನಸ, ಊಟ ಮಾಡ್ರಿ, ಗೊತ್ತಲ್ವಾ ಅವನು ಹೇಗೆ ಅಂತ ಎಂದರು. ಅಶೋಕ್ ಅವರು ಅಪರೂಪಕ್ಕೆ ಬಂದಿದ್ದಾನೆ, ಜೊತೆಯಲ್ಲಿ ಕೂತು ಊಟ ಮಾಡೋಣ ಎಂದಿದ್ದೆ, ಬಟ್ ಎಂದು ಊಟ ಮಾಡೋಕ್ಕೆ ಶುರು ಮಾಡಿದ್ರು. ಊಟ ಮಾಡಿ ಹೋಗುವಾಗ, ಭವಿಷ್ಯ ಸಾರಿ ಕಣಮ್ಮ, ಇವತ್ತು ನಿನಗೆ ಜಾಸ್ತಿ ಕೆಲಸ ಹೇಳ್ತಿದ್ದೀನಿ. ಅವನಿಗೆ ಯಾರಾದರೂ ಇದ್ದು ಊಟ ಬಡಿಸಿದ್ರೆ ಮಾತ್ರ ಊಟ ಮಾಡ್ತಾನೆ, ಇಲ್ಲ ಊಟನೇ ಮಾಡಲ್ಲ. ಮಗುಗೆ ಯಾಕೋ ಹುಷಾರಿಲ್ಲ, ಜಯ ಅಲ್ಲೇ ಇರಬೇಕು ಎಂದು ಇವತ್ತು ನನ್ನ ಮಗ ಬಂದು ಊಟ ಮಾಡುವವರೆಗೂ ಇರ್ತೀಯಾ, ಆಮೇಲೆ ಗುರು ನಿನ್ನ ಮನೆ ಹತ್ರ ಬಿಡ್ತಾನೆ ಎಂದವರು ಒಮ್ಮೆ ಗುರು ಕಡೆ ತಿರುಗಿ, ತ್ರಿಶೂಲ್ ಊಟ ಮಾಡಿದ ಮೇಲೆ ಭವಿಷ್ಯನ ಜೋಪಾನವಾಗಿ ಮನೆ ಹತ್ರ ಬಿಟ್ಟು ಬಾ ಎಂದರು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.